ಬ್ಯಾರೀಸ್ ಕಲ್ಚರಲ್ ಫೋರಂ ವತಿಯಿಂದ ನಮ್ಮದೊಂದು ಬ್ಯಾರೀಸ್ ಸಮ್ಮೇಳನ ನಡೀತಾ ಇದೆ. 19 ಮತ್ತು 20 ತಾರೀಕು, 18 10 ದಿವಸ ನಾವು ಇತ್ತು, ಇವತ್ತು ಅದನ್ನು ನಾವು ಕ್ಯಾನ್ಸಲ್ ಮಾಡಿದ್ದೇವೆ. ಸೊ 19 ಮತ್ತು 20ಕ್ಕೆ ನಡೀತದೆ. ಇದರಲ್ಲಿ ಬಹುಭಾಷಾ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ಉದ್ಯೋಗ ಮೇಳ, ಶೈಕ್ಷಣಿಕ ಮೇಳ, ರಕ್ತದಾನ ಶಿಬಿರ, ವೈದ್ಯಕೀಯ ಕ್ಯಾಂಪು ಮತ್ತು ಉದ್ಯಮಿಗಳ ಒಂದು ಬಿಸ್ನೆಸ್ ಮೀಟ್, ಉದ್ಯಮಿಗಳ ಸಮಾಗಮ, ಕ್ರೀಡಾಕೂಟ, ಗಂಡು ಮಕ್ಕಳಿಗೆ ಹೆಣ್ಮಕ್ಳಿಗೆ ಕ್ರೀಡಾಕೂಟ ಈಗಾಗಲೇ ಮಾಡಿದ್ದೇವೆ. ಅವ್ರದ್ದು ಪ್ರಸಕ್ತ ಅಲ್ಲಿ ಬಹುಮಾನವನ್ನು ಅಲ್ಲಿ ವಿತರಣೆ ಮಾಡ್ತೇವೆ. ಮತ್ತು ಸಾಹಸಕರಿ ಬೇರೆ ಬೇರೆ ಇದರಲ್ಲಿ ಅದು ನಮ್ಮ ಸಂಸ್ಕೃತಿಯಲ್ಲಿ ಇರ್ಬೋದು, ಬರಹಗಾರ ಇರ್ಬೋದು, ಬೇರೆ ಬೇರೆ ಇದರಲ್ಲಿ ಸಹ ಒಂದೊಂದು ಬೇರೆ ಬೇರೆ ಸಾಧಕರಿಗೆ ಒಂದು ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ಕೂಡ ಇಟ್ಕೊಂಡಿದ್ದೀವಿ. ಜೊತೆಯಲ್ಲಿ ಆಹಾರ ಮೇಳ ಮತ್ತು ಸಾಂಸ್ಕೃತಿಕ ಬೇರೆ ಬೇರೆ ಕಾರ್ಯಕ್ರಮಗಳು, ಅದರ ಬಗ್ಗೆ ಇವತ್ತು ನಮ್ಮ ಫರ್ಜಾನ ಮೇಡಮ್ ವೇದಿಕೆಯಲ್ಲಿದ್ದಾರೆ. 19ನೇ ತಾರೀಕು ಬೆಳಿಗ್ಗೆ 10:30 ಗಂಟೆಗೆ ನಮ್ಮ ಉದ್ಘಾಟನಾ ಕಾರ್ಯಕ್ರಮ ನಡೀತದೆ. ಈ ಕಾರ್ಯಕ್ರಮ ಹೋಲ್ ಕಾರ್ಯಕ್ರಮ, ಈ ಒಂದು ಸಮ್ಮೇಳನದ ಉದ್ಘಾಟನಾ ಕಾರ್ಯಕ್ರಮ ನಡೀತಾ ಇದೆ. ಆವತ್ತು ಬೇರೆ ಬೇರೆ ಸಮಾಜದ ಧರ್ಮಗುರುಗಳು, ಸಾಮಾಜಿಕ ಗಣ್ಯರು, ರಾಜಕೀಯ ನಾಯಕರುಗಳು ಕೂಡ ಅದರಲ್ಲಿ ಹಾಜರಿರ್ತಾರೆ. ಮತ್ತು ಬೇರೆ ಬೇರೆ ಕ್ಷೇತ್ರದ ಕಾರ್ಯಕ್ರಮಗಳು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು 2 ದಿವಸ ಕಂಟಿನ್ಯೂಸ್ ನಡೀತಾ ಇದೆ. ಈಗಾಗಲೇ ಹೇಳಿದ ಪ್ರಕಾರ ಬೇರೆ ಬೇರೆ ಈ ಉದ್ಯೋಗ ಮೇಳ ಇರ್ಬೋದು, ಹಾಗೂ ಎಜುಕೇಷನ್ ಮೇಳ ಇರ್ಬೋದು, ಮೆಡಿಕಲ್ ಕ್ಯಾಂಪ್ ಇರ್ಬೋದು, ಇವನ್ನೆಲ್ಲ ಮಾಡ್ತಾ ಇದ್ದೇವೆ. ಜೊತೆಯಲ್ಲಿ ಈಗ ಜಾಬ್ ಮೇಳ ಭಾಳ ಜನರು ಭಾಳ ನಮ್ದು ಭಾಳ ಕಡಿಮೆ ಸಮಯದ ಸಂದರ್ಭದಲ್ಲಿ ಸುಮಾರು ಈಗ 2700 ಜನ ಜಾಬ್ ಸೀಕರ್ಸು ನೋಂದಣಿ ಮಾಡಿಕೊಂಡಿದ್ದಾರೆ. ಮತ್ತು ಒಂದು 200 ಕಂಪನಿಗಿಂತ ಅಧಿಕ ದೇಶದ ಮತ್ತು ವಿದೇಶದಿಂದ ಕೂಡ ಕಂಪನಿಗಳು ಬರ್ತವೆ. ಅದರಲ್ಲಿ ಸುಮಾರು ಅವರು ಹೇಳಿದ ಪ್ರಕಾರ ಒಂದು 40,000 ಜಾಬು ಅವ್ರದ್ದು ವೇಕೆನ್ಸಿ ಇದೆ. ಇಲ್ಲಿ ಅದಕ್ಕೆ ಕ್ರಮಗಳಿದ್ದಾವೆ. ಅವ್ರು VC ಅವ್ರದ್ದು ಎಲ್ಲ ಬಯೋಡಾಟಾ ತೊಗೊಳ್ತಾರೆ. ನಂತರ ಅವರ HR ಮುಖಾಂತರ ಇಲ್ಲಿ ಸ್ಪಾಟಲ್ಲಿ ಎಷ್ಟು ಜನ ಸೆಲೆಕ್ಟ್ ಮಾಡ್ತಾರೆ ಅದನ್ನು ಮಾಡ್ತಾರೆ. ಜೊತೆಯಲ್ಲಿ ಅವ್ರು ಒಂದು ಬಯೋಡಾಟಾ ತೊಗೊಂಡು ಅವ್ರಿಗೆ ಮುಂದೆ ಅವರಿಗೆ HR ಮುಖಾಂತರ ಎಂಟ್ರಿ ಮಾಡಿಸ್ಕೊಂಡು ಅವ್ರಿಗೆ ಎಕ್ಸಾಮ್ ಮಾಡಿಕೊಂಡು, ಈಗ ಅಬ್ರಾಡಲ್ಲಿ ಬೇರೆ ಬೇರೆ, ದುಬೈಯಲ್ಲಿ ಬೇರೆ, ಅಬುಧಾಬಿಯಲ್ಲಿ ಬೇರೆ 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 ಪರೀಕ್ಷೆಗಳಿದೆ. ಆ ಪರೀಕ್ಷೆಯನ್ನು ತೇರ್ಗಡೆಯಾದವರಿಗೆ ಅಂಥ ಕೆಲಸವನ್ನು ಕೊಡುವಂಥ ವ್ಯವಸ್ಥೆ ಕೂಡ ಇದರಲ್ಲಿ ಆಗುತ್ತೆ. ಮತ್ತು ಸಾಧಾರಣ ನಮ್ಗೆ ಹೇಳಿದ ಮಟ್ಟಿಗೆ ಅವ್ರ ಕಂಪನಿಯವರು 18,000ದಿಂದ ಜಾಸ್ತಿ, 1 ಲಕ್ಷ ಬೇಕಾದಷ್ಟು ಅವ್ರ ಸಂಬಳ, 18,000 ಮಿನಿಮಮ್ ಸಂಬಳ, ಕೆಲವು ಫ್ರೀ ಊಟ ಇಂತ ಕೊಡುವಂಥದ್ದು ಕೂಡ ವ್ಯವಸ್ಥೆ ಮಾಡ್ತೇವೆ ನಾವು, ಇಂಥ ಜಾಬ್ ಬೇಕು ಕೊಡ್ತೇವೆ ಅಂತೇಳಿ ಕೂಡ ಹೇಳಿದ್ದಾರೆ. ಮತ್ತು ಮೆಡಿಕಲ್ನಲ್ಲಿ ಕೂಡ ಭಾಳಷ್ಟು ಕೆಲಸಗಳು ಅವರು ಬೇಕು ಅಂತ ಕೂಡ ನಮ್ಮ ಈ ಎಂಪ್ಲಾಯರ್ಸ್ ಅವರು ನಮಗೆ ಹೇಳಿದ್ದಾರೆ. ನಮ್ಮ ಇದನ್ನು ತಾವೆಲ್ಲ ಜನರಿಗೆ ತಿಳಿಸುವುದು, ನಮ್ಮ ಜೊತೆ ಸಹಕಾರ ಮಾಡಬೇಕು ಅಂತ ನಿಮ್ಮ ಹತ್ರ ಕೇಳ್ಕೊತಾ ಇದ್ದೀನಿ. ಮತ್ತು ಬೇರೆ ಬೇರೆ ಮಕ್ಕಳಿಗೆ, ಮಹಿಳೆಯರಿಗೆ, ಕಲಾವಿದರಿಗೆ, ಕವಿಗೋಷ್ಠಿ ಇವನ್ನೆಲ್ಲ ಡಿಟೇಲ್ ಆಗಿ ನಮ್ಮ ಫರ್ಜಾನ ಮೇಡಮ್ ತಮಗೆ ತಿಳಿಸ್ತಾರೆ. ಮತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ಅಧಿಕಾರಿಗಳು ಕೂಡ, DC ಅವರು ಹಾಗೂ ಕಮಿಷನರ್ ಪೊಲೀಸ್ ಇವರು ಕೂಡ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಬರ್ತಾರೆ. ಮತ್ತು ಈ ಒಂದು ಜಾಬ್ ಮೇಳವನ್ನು ಉದ್ಘಾಟನೆ ಮಾಡಲಿಕ್ಕೆ ಜಾಬ್ ಸ್ಕಿಲ್ ಡೆವಲಪ್ಮೆಂಟ್ ಚೇರ್ಮನ್ ಕಾಂತಾ ನಾಯಕ್ ಅವರಿದ್ದಾರೆ, ಅವರು ಬರ್ತಾರೆ. ಜೊತೆಯಲ್ಲಿ ನಮಗೆಲ್ಲ ಈ ಜಾಬ್ ಮೇಳಕ್ಕೆ ಸಹಕಾರ ಮಾಡುವಂಥ ಪ್ರೆಸಿಡೆನ್ಸಿ ಯೂನಿವರ್ಸಿಟಿಯ ನಿಸಾರ್ ಅವರಿಗೆ ಒಂದು ಫಾರಿನ್ ಡೆಲಿಗೇಟ್ಸ್ ಬರ್ತಾ ಇದ್ದಾರೆ. ಅದಕ್ಕೆಲ್ಲ ಅವರೇ ಉದ್ಘಾಟನೆ ಮಾಡೋರಿದ್ದರು. ಅವರು ಬರೋ ಕಾರಣ ಅವ್ರ ಮೇಡಮ್ ಚಾನ್ಸಲರ್ ಕೌಸರ್ ಮೇಡಮ್ ಅಂತ ಅವರು ಬರ್ತಾರೆ, ಅವರು ಇದನ್ನು ಉದ್ಘಾಟನೆ ಮಾಡ್ತಾರೆ. ಹೀಗೆ ನಮ್ಮ ನಾಳೆ ಬೆಳಿಗ್ಗೆ 10:30 ಗಂಟೆಗೆ ಉದ್ಘಾಟನೆ ಆದ ನಂತರ ಕಂಟಿನ್ಯೂಸ್ ಆಗಿ 20ನೇ ತಾರೀಕು ಸಾಯಂಕಾಲ ತನಕ ಸಾಯಂಕಾಲ ಒಂದು ಸೌಹಾರ್ದ ಸಮಾರೋಪ ಸಮಾರಂಭ ಕೂಡ ನಡೆಯಲಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಭಾಗವಹಿಸಬೇಕು ಅಂತ ತಮ್ಮ ಮುಖಾಂತರ ನಾನು ಕೇಳ್ಕೊಳ್ತಿದ್ದೇನೆ. ತಮ್ಮ ಸಹಕಾರ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಕೂಡ ಸಹಕಾರ ಹಾಗೂ ಏನಾದ್ರು ಮಾರ್ಗದರ್ಶನ ಸೂಚನೆಗಳಿದ್ದರೂ ಕೂಡ ತಾವು ಕೊಡ್ಬೋದು ಅಂತ ಈ ಮೂಲಕ ನಾನು ತಿಳಿಯಬಯಸ್ತಿದ್ದೇನೆ.
ಸೋಷಿಯಲ್ ಮತ್ತು ಕಲ್ಚರಲ್ ಫೋರಂ ವತಿಯಿಂದ ನಡೆಯಲಿರುವಂತಹ ಇದೇ 19 ಮತ್ತು 20ನೇ ತಾರೀಕಿನಂದು ನಡೆಯಲಿರುವಂತಹ ಈ ಒಂದು ಬ್ಯಾರಿ ಉದ್ದೇಶಿತ ಮತ್ತು ಬಹುಭಾಷಾ ಈ ಒಂದು ಫೆಸ್ಟಿವಲ್ ಏನಿದೆಯಲ್ಲ, ಇದರ ಒಂದು ಅಂತಿಮ ಸ್ವರೂಪಕ್ಕೆ ಇನ್ನು ನಾಳೆ ನಾಡದ 2 ದಿವಸದಲ್ಲಿ ನಡೆಯಲಿದೆ. ಹಾಗಾಗಿ ಅದಾಗಲೇ ಪ್ರಾಥಮಿಕ ಮಾಹಿತಿಯನ್ನು ನಾವು ಮೊದಲು ಒಂದು ಪ್ರೆಸ್ ಮೀಟ್ನಲ್ಲಿ ನಿಮಗೆ ನೀಡಿದ್ದೇವೆ. ಇದು ಕೊನೆಯ ಕ್ಷಣದ ಒಂದು ಪತ್ರಿಕಾಗೋಷ್ಠಿ ನಿಮ್ಮನ್ನು ಕರೆದು ಇದಕ್ಕೆ ಸಂಪೂರ್ಣವಾದ ಸಹಕಾರವನ್ನು ನೀಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಿಮ್ಮನ್ನು ಕರೆದು ನಾವು ಇದು ಮಾತನಾಡ್ತಾ ಇರುವಂಥದ್ದು. ಇಲ್ಲಿ ಎಲ್ಲ ರೀತಿಯಾದಂತಹ, ಅದಾಗಲೇ ಸರ್ ಹೇಳಿದ್ರು, 19ನೇ ತಾರೀಕಿಗೆ ಪ್ರಧಾನವಾಗಿ ಜಾಬ್ ಮೇಳ ಮತ್ತು ಬಿಸ್ನೆಸ್ ಮೀಟ್, ಹಾಗೆಯೇ 20ನೇ ತಾರೀಕಿಗೆ ಪ್ರಧಾನವಾಗಿ ಎಜುಕೇಶನ್ ಮೇಳ ಮತ್ತು ಮೆಡಿಕಲ್, ಇದು 4 ನಮ್ಮ ಒಂದು ಪ್ರಧಾನ ಚತುಸ್ತಂಭಗಳು ಅಂತ ಹೇಳ್ಬೋದು ಈ ಒಂದು ನಮ್ಮ ಒಟ್ಟು ಸಮಾರಂಭದ. ಇದರ ಮಧ್ಯೆ ಮಹಿಳಾ ಕವಿಗೋಷ್ಠಿ ಆಗಿರಬಹುದು, ಮಕ್ಕಳ ಕಿಡ್ಸ್ ಟ್ಯಾಲೆಂಟ್ ಶೋ ಆಗಿರಬಹುದು, ಮಕ್ಕಳ ಒಂದು ಸಂಗೀತ ಕಾರ್ಯಕ್ರಮ ಆಗಿರಬಹುದು, ದಫ್ ಕಾರ್ಯಕ್ರಮ ಆಗಿರಬಹುದು, ಬೇರೆ ಬೇರೆ ರೀತಿಯ ಫ್ಯಾಷನ್ ಐಟಮ್ಗಳ ಒಂದು ಮಳಿಗೆಗಳಾಗಿರ್ಬೋದು, ಫುಡ್ ಮಳಿಗೆಗಳಾಗಿರ್ಬೋದು, ಎಲ್ಲವೂ ನಡೆಯಲಿದೆ. ಇಲ್ಲಿ ಏನುಂಟು ಏನಿಲ್ಲ ಅನ್ನುವ ರೀತಿಯಲ್ಲಿ ಎಲ್ಲಾ ರೀತಿಯಾದಂತಹ ಕಾರ್ಯಕ್ರಮಗಳು ನಡೆಯಲಿದೆ. ಸರ್ ಅದಾಗಲೇ ವಿಸ್ತರಿಸಿ ಹೇಳಿದ್ದಾರೆ. ಸರಿಸುಮಾರು 5,000ದಷ್ಟು ಮಂದಿ ನೋಂದಣಿ ಮಾಡಿಕೊಂಡಿದ್ದಾರೆ.